ಹಿಂದೂ ಸಂಪ್ರದಾಯದ ಪ್ರಕಾರ ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವುದು ವಾಡಿಕೆ. ಇದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಹಬ್ಬವಾಗಿದ್ದು, ಆಕೆಯ ಅನುಗ್ರಹದಿಂದ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷವನ್ನು ಪಡೆಯಲು ಆಚರಿಸಲಾಗುತ್ತದೆ. ಯಾವುದೇ ವ್ರತ ಅಥವಾ ಸಂಕಲ್ಪವಾಗಲಿ, ಆ ಪೂಜೆಗೆ ಸಂಬಂಧಿಸಿದ ಕಥೆಯನ್ನು ಓದಿದರೆ ವ್ರತವನ್ನು ಪೂರ್ಣಗೊಳಿಸಿದಂತಾಗುತ್ತದೆ ಎಂದು ನಂಬಲಾಗುತ್ತದೆ. ಸಕಲ ಐಶ್ವರ್ಯ ಮತ್ತು ಅನುಗ್ರಹ ನೀಡುವ ವರಲಕ್ಷ್ಮೀ ವ್ರತವನ್ನು ಮಾಡಿದ ನಂತರ ವ್ರತದ ಕಥೆಯನ್ನು ಅಷ್ಟೇ ಭಕ್ತಿಯಿಂದ ಓದಬೇಕು. ಆಗ ಮಾತ್ರ ವ್ರತದ ಫಲವು ಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆಯಿದೆ. ಈ ವ್ರತದ ಹಿಂದಿರುವಂತಹ ಕಥೆಯು ಈ ರೀತಿಯಾಗಿದೆ. ಒಂದು ಕಾಲದಲ್ಲಿ ಕೈಲಾಸ ಪರ್ವತದಲ್ಲಿ ಶಿವ ಮತ್ತು ಪಾರ್ವತಿ ದೇವಿಯು ಆನಂದದಿಂದ ವಿಹರಿಸುತ್ತಿದ್ದಾಗ ಪಾರ್ವತಿ ದೇವಿಯು ಶಿವನನ್ನು ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಕೇಳಿದಳು. ಅದಕ್ಕೆ ಶಿವನು, ಪಾರ್ವತಿ, ವರಮಹಾಲಕ್ಷ್ಮಿ ವ್ರತವು ಸರ್ವ ಸಂಪತ್ತು ಮತ್ತು ಸಂತೋಷವನ್ನು ನೀಡುವಂತಹ ವ್ರತವಾಗಿದೆ. ಇದನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಆಚರಿಸಲಾಗುತ್ತದೆ ಎಂದು ಹೇಳಿದನು. ನಂತರ ಶಿವನು ಪಾರ್ವತಿಗೆ ವರಮಹಾಲಕ್ಷ್ಮಿ ವ್ರತದ ವಿಧಾನವನ್ನು ವಿವರಿಸಿದನು. ವಿದರ್ಭ ದೇಶದ ಕುಂಡಿನಂಪುರದಲ್ಲಿ ಚಾರುಮತಿ ಎಂಬಂತಹ ಬ್ರಾಹ್ಮಣ ಮಹಿಳೆ ಇದ್ದಳು. ಆಕೆ ಸುಗುಣಶೀಲಳು, ವಿನಮ್ರ ವಿಧೇಯತೆ, ಭಕ್ತಿ ಮತ್ತು ಗೌರವಕ್ಕೆ ಅರ್ಹಳು. ದಿನವೂ ಬೇಗ ಎದ್ದು ಗಂಡನ ಕಾಲಿಗೆ ನಮಸ್ಕರಿಸಿ ಬೆಳಗ್ಗಿನ ಮನೆ ಕೆಲಸಗಳನ್ನು ಮುಗಿಸಿ ಅತ್ತೆ ಮಾವನವರಿಗೆ ಸೇವೆ ಮಾಡುತ್ತಿದ್ದಳು. ಸುಗುಣಶೀಲಳಾದ ಚಾರುಮತಿಯನ್ನು ಆಶೀರ್ವದಿಸುವ ಸಂಕಲ್ಪದಿಂದ ವರಲಕ್ಷ್ಮೀ ದೇವಿಯು ಒಂದು ರಾತ್ರಿ ಕನಸಿನಲ್ಲಿ ಚಾರುಮತಿಗೆ ಕಾಣಿಸಿಕೊಂಡಳು. ಓ ಚಾರುಮತಿ, ನಾನು ವರಮಹಾಲಕ್ಷ್ಮಿ, ನಿನ್ನ ಭಕ್ತಿಗೆ ಮೆಚ್ಚಿ ನಿನಗೆ ವರ ನೀಡಲು ಬಂದಿದ್ದೇನೆ. ಶ್ರಾವಣ ಮಾಸದ ಶುಕ್ರವಾರದಂದು ನನ್ನ ಪೂಜೆಯನ್ನು ಮಾಡು ಎಂದು ಹೇಳಿದಳು. ಚಾರುಮತಿಯು ಕನಸಿನಲ್ಲಿಯೇ ತುಂಬಾ ಸಂತೋಷಗೊಂಡಳು. ಮರುದಿವಸ ಬೆಳಿಗ್ಗೆ ಎದ್ದು ಆಕೆಯ ಪತಿ ಹಾಗೂ ಅತ್ತೆ ಮಾವನವರೊಂದಿಗೆ ಈ ವಿಷಯವನ್ನು ತಿಳಿಸಿದರು. ಅವರೆಲ್ಲರೂ ಶ್ರಾವಣ ಮಾಸದ ಎರಡನೇ ಶುಕ್ರವಾರವನ್ನು ಎದುರು ನೋಡುತ್ತಿದ್ದರು. ಚಾರುಮತಿಯು ಲಕ್ಷ್ಮೀದೇವಿಯ ಮಾತಿನಂತೆ ವ್ರತವನ್ನು ಆಚರಿಸಿದಳು. ಆಕೆಯ ಭಕ್ತಿಯಿಂದ ಪ್ರಸನ್ನಳಾದಂತಹ ಲಕ್ಷ್ಮೀದೇವಿಯು ಆಕೆಗೆ ಸಕಲ ಸಂಪತ್ತು ಮತ್ತು ಸಮೃದ್ಧಿಯನ್ನು ಕರುಣಿಸಿದಳು. ಈ ವ್ರತದ ಮಹಿಮೆಯನ್ನು ತಿಳಿದಂತಹ ಇತರ ಸ್ತ್ರೀಯರು ಸಹ ವ್ರತವನ್ನು ಆಚರಿಸಿ ಲಕ್ಷ್ಮೀದೇವಿಯ ಅನುಗ್ರಹ ಪಡೆದರು.
ವರಮಹಾಲಕ್ಷ್ಮಿ ವ್ರತವು ಲಕ್ಷ್ಮೀ ದೇವಿಯ ಕೃಪೆಯಿಂದ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷವನ್ನು ಪಡೆಯಲು ಆಚರಿಸಲಾಗುವ ಒಂದು ಪವಿತ್ರವಾದ ವ್ರತವಾಗಿದೆ. ಈ ವ್ರತವನ್ನು ಭಕ್ತಿಯಿಂದ ಆಚರಿಸಿದರೆ ಲಕ್ಷ್ಮೀ ದೇವಿಯು ಎಲ್ಲರಿಗೂ ಆಶೀರ್ವದಿಸುತ್ತಾಳೆ. ವರಮಹಾಲಕ್ಷ್ಮಿ ವ್ರತದ ಆಚರಣೆಯು ಈ ರೀತಿಯಾಗಿದೆ. ಈ ವ್ರತವನ್ನು ಆಚರಿಸುವವರು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧವಾದ ವಸ್ತ್ರಗಳನ್ನು ಧರಿಸಿ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಪೂಜಾ ಸ್ಥಳದಲ್ಲಿ ಪ್ರತಿಷ್ಠಾಪಿಸಬೇಕು. ಅದಕ್ಕಾಗಿ ಕಲಶವನ್ನು ಇಟ್ಟು ಅದನ್ನು ಶೃಂಗರಿಸಿ ಅದರಲ್ಲಿ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಅಲ್ಲಿ ಪ್ರತಿಷ್ಠಾಪಿಸಬೇಕು. ನಂತರ ದೇವಿಗೆ ಹೂವು, ಹಣ್ಣು, ಸಿಹಿ ತಿಂಡಿಗಳನ್ನು ಅರ್ಪಿಸಿ ಮಂಗಳಕರವಾದ ಮಂತ್ರಗಳನ್ನು ಪಠಿಸಬೇಕು. ಪೂಜೆಯ ನಂತರ ವರಮಹಾಲಕ್ಷ್ಮಿಯ ವ್ರತದ ಕಥೆಯನ್ನು ಕೇಳಿ, ಈ ಕಥೆಯನ್ನು ಕೇಳಿದ ಮೇಲೆ ಅಕ್ಷತೆ ಕಾಳುಗಳನ್ನು ತಲೆಯ ಮೇಲೆ ಹಾಕಿಕೊಳ್ಳಬೇಕು. ಬಳಿಕ ಮುತ್ತೈದೆಯರಿಗೆ ತಾಂಬೂಲ ನೀಡಬೇಕು. ದೇವಿಗೆ ನಿವೇದಿಸಿದ ಪ್ರಸಾದವನ್ನು ಬಂಧು ಮಿತ್ರರೊಂದಿಗೆ ಭಕ್ತಿಯಿಂದ ಸೇವಿಸಬೇಕು. ಆಗ ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ ಅವರಿಗೆ ಸಕಲ ಸಮೃದ್ಧಿ ಮತ್ತು ಐಶ್ವರ್ಯಗಳನ್ನಿಟ್ಟು ಅವರಿಗೆ ಸಂತೋಷವನ್ನು ದಯಪಾಲಿಸುತ್ತಾಳೆ ಎಂಬ ನಂಬಿಕೆ ಇದೆ.